ಕೋಲಾರ ತಾಲೂಕಿನ ವಿವಿಧ ಭಾಗಗಳಲ್ಲಿ ಸುಮಾರು 15.70 ಕೋಟಿ ರೂಪಾಯಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಕೊತ್ತೂರು ಮಂಜುನಾಥ್, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗಿದೆ. ಕೆಲವು ವಿನಾಕಾರಣ ಅಭಿವೃದ್ಧಿಗೆ ತೊಂದರೆ ಕೊಡಲು ಹೊರಟಿದ್ದಾರೆ. ಜೊತೆಗೆ ಜನರ ಮಧ್ಯೆ ಸುಳ್ಳು ಹೇಳುವ ಮೂಲಕ ಅಭಿವೃದ್ಧಿ ಬಗ್ಗೆ ಅಪಪ್ರಚಾರ ನಡೆಸುತ್ತಿದ್ದಾರೆ. ಅಂತಹವರನ್ನ ನಂಬಬೇಡಿ. ಅವರಿಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸಬೇಕು. ನಿಮಗೆ ಯಾರು ಒಳ್ಳೆಯವರು ಅಂತ ಅನಿಸುತ್ತಾರೋ ಮತ್ತು ಅಭಿವೃದ್ಧಿ ಪರ ಕೆಲಸ ಮಾಡುತ್ತಾರೆ ಅವರಿಗೆ ಬೆಂಬಲಿಸಿ ಎಂದರು.
ಡ್ಯಾಮ್ಸ್, ಫೀಡರ್ ಚಾನಲ್, ಚಿಕ್ಕ ಚಿಕ್ಕದು ಫೀಡರ್ ಚಾನಲ್ ಇತ್ತು. ಒಂದು ಹಳ್ಳಿನಲ್ಲಿ ಮಳೆ ಬಂದರೆ ನೀರು ಹೋಗುತ್ತೆ ಕೆರೆಗೆ. ಅದನ್ನು ರಿಪೇರಿ ಮಾಡಬೇಕು, ರಾಜಕಾಲುವೆ ರಿಪೇರಿ ಮಾಡಬೇಕು, ಚೆಕ್ ಡ್ಯಾಮ್ ಮಾಡಬೇಕು. ಕಟ್ಟೆ ಏನಾದರೂ ತೂಮು ಗೀಮು ಇಂಥದ್ದು ಕೋಡಿನೋ ರಿಪೇರಿ ಆಗಿದ್ದರೆ ರಿಪೇರಿ ಮಾಡುವಂಥದ್ದು. 30 ಕೋಟಿ, 12.5 ಕೋಟಿ ರೋಡ್ಗಳಿಗೆ, ಇನ್ನು 17.5 ಕೋಟಿ ನಾರ್ಮಲ್ ಆಗಿ ಕೆಲಸ ಕೆರೆಗಳನ್ನ ಡೆವಲಪ್ಮೆಂಟ್ ಮಾಡೋದಕ್ಕಿದೆ. 100 ಕೋಟಿ ಸ್ಪೆಷಲ್ ಗ್ರ್ಯಾಂಟ್ ಇದೆ. ಇದೆಲ್ಲವನ್ನು ನಾವು ಮಾಡ್ಕೊಂಡು ಹೋಗ್ತೀವಿ. ಈ ಯಾವುದೇ ವಿಲೇಜಿನ ಸಮಸ್ಯೆ ಇದ್ದಾಗ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಬೇರೆಯವರೆಲ್ಲ ಹೇಳೋ ಮಾತುಗಳೆಲ್ಲ ಕೇಳೋಕೆ ಹೋಗ್ಬೇಡ್ರಿ ನೀವು. ಬೇರೆಯವರೆಲ್ಲ ಹೇಳೋ ಮಾತುಗಳಿಗೆಲ್ಲ ಕೇಳೋಕೆ ಹೋಗ್ಬೇಡ್ರಿ. ಇದೇನಂದರೆ ಮುಖ್ಯವಾಗಿ ನಾನು ಹೇಳೋದಿಷ್ಟೇ, ಎಲ್ರಿಗೂ ಇಷ್ಟೇ, ಕೆಲಸ ನಾವು ಮಾಡ್ತೀವಿ. ನಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂದಾಗ ನೀವು ಉಗಿರಿ ನಮ್ಮನ್ನು. ಏನೇ ಇದು ಹೇಳಿದ್ದೀವಿ, ನೀವು ಮಾಡಿಲ್ವಲ್ಲ ಅಂತ ನಾವು ಉಗಿಸ್ಕೊಳ್ಳೋಕೆ ರೆಡಿ ಇದ್ದೀವಿ. ಅಂದರೆ ಉಗಿಸ್ಕೊಳ್ಳುವಂಥ ಪರಿಸ್ಥಿತಿಗೆ ತರುವಂಥದ್ದು ಇಲ್ಲ. ನಾವು ಅದನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಮೇಂಟೈನ್ ಮಾಡಿ ಆ ಕೆಲಸವನ್ನು ಮುಗಿಸ್ತೀವಿ ನಾವೆಲ್ಲ ಆ ಥರ.
ಪೋಸ್ಟ್ ಆಫೀಸ್ ಇದೆ, PH ಇದೆ, ಇತರೆ ಎಲ್ಲ ಸರ್ಕಾರಿ ಕಚೇರಿಗಳು ಕೂಡ ನಮ್ಮೂರಿನಲ್ಲಿದ್ದಾವೆ. ಸೊ ಈ ದೃಷ್ಟಿಯಿಂದ ಸಾರ್ವಜನಿಕರು ಸದಾ ಭಾಳಷ್ಟು ಮಂದಿ ಬಂದು ಓಡಾಡ್ತಿರ್ತಾರೆ. ಆದರೆ ರಸ್ತೆ ಮಾತ್ರ ಭಾಳಷ್ಟು ದುರಸ್ತಿಯಾಗಿರುವುದರಿಂದ ನಮಗೆ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ನಾವೆಲ್ಲ ಇದ್ಕೊಂಡು ಕೂಡ ರಸ್ತೆಯ ಈ ಸಮಸ್ಯೆ ಇದೆಯಲ್ಲಪ್ಪ ಅಂತೇಳಿ ಸರ್ಕಾರದ ಗಮನಕ್ಕೆ ತಂದಾಗ ನಮ್ಮ ಶಾಸಕರು ಮತ್ತು ನಮ್ಮ ಲೋಕಸಭಾ ಸದಸ್ಯರು ಹಾಗೂ ವಿಧಾನ ಪರಿಷತ್ನ ಇಂಚರ್ ಗೋವಿಂದರಾಜು ಸರ್ ಇರ್ಬೋದು, ಅನಿಲ್ ಅವರು ಇರ್ಬೋದು, ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಟ್ಟು ಇವತ್ತು ಈ ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಸಂಸದ ಎಂ ಮಲ್ಲೇಶ್ ಬಾಬು, ಎಂಎಲ್ಸಿಗಳಾದ ಎಂಎಲ್ ಅನಿಲ್ ಕುಮಾರ್, ಇಂಚರ ಗೋವಿಂದರಾಜು, ಕೋಮುಲ್ ನಿರ್ದೇಶಕರಾದ ಚಂಜಿಮಲೆ ರಮೇಶ್, ವೇಮಗಲ್ ನರಸಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಒರಟ ಅಗ್ರಹಾರ ಚೌಡರೆಡ್ಡಿ, ಕುಡಾ ಅಧ್ಯಕ್ಷರಾದ ಮೊಹಮ್ಮದ್ ಅನೀಫ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಮೈಲಾಂಡಹಳ್ಳಿ ಮುರಳಿ, ಕಾರ್ಯದರ್ಶಿ ವೀರೇಂದ್ರ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯರು, ರೈತ ಸಂಘದ ಮುಖಂಡರು ಸೇರಿದಂತೆ ಇತರರು ಹಾಜರಿದ್ದರು.